ನಮಸ್ತೆ. ಇಂದಿನ ವಿಡಿಯೋದಲ್ಲಿ ಭಾರತ ಮತ್ತು ಅದರಾಚೆಗಿನ ಕೆಲವು ಪೂಜ್ಯ ಶ್ರೀ ರಾಮ ದೇವಾಲಯಗಳನ್ನು ಅನ್ವೇಷಿಸಲು ನಾವು ದೈವಿಕ ಪ್ರಯಾಣವನ್ನು ಪ್ರಾರಂಭಿಸುತ್ತೇವೆ ಮತ್ತು ವಿಶೇಷ ಹೈಲೈಟ್ ಆಗಿ ದೇಶಾದ್ಯಂತ ಹರಡಿರುವ 2000ಕ್ಕೂ ಹೆಚ್ಚು ಶ್ರೀ ರಾಮ ದೇವಾಲಯಗಳನ್ನು ಪತ್ತೆಹಚ್ಚುವ ಆಕರ್ಷಕ ನಕ್ಷೆಯನ್ನು ಸಹ ನಾವು ಅನಾವರಣಗೊಳಿಸುತ್ತೇವೆ. ಅಯೋಧ್ಯೆ ಮತ್ತು ನೇಪಾಳ. ನಮ್ಮ ಪ್ರಯಾಣವು ಭಗವಾನ್ ರಾಮನ ಜನ್ಮಸ್ಥಳವಾದ ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ಪ್ರಾರಂಭವಾಗುತ್ತದೆ. ಈ ಪವಿತ್ರ ಸ್ಥಳವು ಕೇವಲ ದೇವಾಲಯವಲ್ಲ, ಇದು ಹಿಂದೂ ಆಧ್ಯಾತ್ಮಿಕತೆಯ ಹೃದಯವಾಗಿದೆ. ಅಲ್ಲಿ ನಂಬಿಕೆ ಮತ್ತು ಭಕ್ತಿ ಸಂಗಮವಾಗಿದೆ. ಮುಂದೆ ನಾವು ಭವ್ಯವಾದ ಶ್ರೀ ರಾಮ ಜಾನಕಿ ಮಂದಿರದ ನೆಲೆಯಾದ ನೇಪಾಳದ ಜನಕ್ಪುರಕ್ಕೆ ಗಡಿಗಳನ್ನು ದಾಟುತ್ತೇವೆ. 1910ರಲ್ಲಿ ರಜಪೂತ ಶೈಲಿಯಲ್ಲಿ ನಿರ್ಮಿಸಲಾದ ಈ ದೇವಾಲಯವು ಭಗವಾನ್ ರಾಮ ಮತ್ತು ಸೀತಾದೇವಿಯ ಶಾಶ್ವತ ಬಂಧವನ್ನು ಆಚರಿಸುತ್ತದೆ. ಉತ್ತರ ಭಾರತದ ದೇವಾಲಯಗಳು. ಉತ್ತರದಲ್ಲಿ ನಾವು ಜಮ್ಮುವಿನ ಭವ್ಯವಾದ ರಘುನಾಥ್ ದೇವಾಲಯಕ್ಕೆ ಆಗಮಿಸುತ್ತೇವೆ. 7 ದೇವಾಲಯಗಳು ಮತ್ತು ಮೊಘಲ್ ಪ್ರೇರಿತ ವಾಸ್ತುಶಿಲ್ಪವನ್ನು ಹೊಂದಿರುವ ಇದು ಉತ್ತರ ಭಾರತದ ಅತಿದೊಡ್ಡ ದೇವಾಲಯ ಸಂಕೀರ್ಣಗಳಲ್ಲಿ ಒಂದಾಗಿದೆ. ಇದು ಭಗವಾನ್ ರಾಮನ ಭಕ್ತಿಯನ್ನು ಪ್ರತಿಧ್ವನಿಸುತ್ತದೆ. ಅಯೋಧ್ಯೆಯಲ್ಲಿ ಕನಕ ಭವನವು ತನ್ನ ಅರಮನೆಯಂತಹ ಸೌಂದರ್ಯದಿಂದ ಭಕ್ತರನ್ನು ಮೋಡಿ ಮಾಡುತ್ತದೆ. ರಾಣಿ ಕೈಕೇಯಿ ರಾಮ ಮತ್ತು ಸೀತೆಗೆ ಅವರ ಮದುವೆಯಲ್ಲಿ ಉಡುಗೊರೆಯಾಗಿ ನೀಡಿದ ಅದರ ಪ್ರಶಾಂತ ಸೆಳವು ಮತ್ತು ದೈವಿಕ ವಿಗ್ರಹಗಳು ನಿಜವಾಗಿಯೂ ಬೆರಗುಗೊಳಿಸುತ್ತವೆ. ದಕ್ಷಿಣದ ಆಧ್ಯಾತ್ಮಿಕ ವೈಭವಗಳು. ಕೇರಳದಲ್ಲಿ ನಾವು ತ್ರಿಪ್ರಯಾರ್ ಶ್ರೀ ರಾಮ ದೇವಸ್ಥಾನಕ್ಕೆ ಭೇಟಿ ನೀಡುತ್ತೇವೆ. ಅಲ್ಲಿ ರಾಮನ ವಿಗ್ರಹವು ನೀರಿನಲ್ಲಿ ತೇಲುತ್ತಿರುವುದು ಕಂಡುಬಂದಿದೆ. ಇದು ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು ಮತ್ತು ಶಿವನ ಸಂಕೇತವಾಗಿದೆ. ಮುಂದಿನದು ಆಂಧ್ರಪ್ರದೇಶದ ಭದ್ರಾಚಲಂ. ಈ ಪವಿತ್ರ ದೇವಾಲಯವನ್ನು ನಿರ್ಮಿಸಲು ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಭಕ್ತ ರಾಮದಾಸರೊಂದಿಗೆ ಆಳವಾಗಿ ಸಂಬಂಧ ಹೊಂದಿದೆ. ರಾಮನ ಭಕ್ತಿಯಲ್ಲಿ ದೊಡ್ಡ ಕಷ್ಟಗಳನ್ನು ಸಹಿಸಿಕೊಂಡಿದ್ದಾರೆ. ಚಿತ್ರಕೂಟ ಮತ್ತು ಪಂಚವಟಿಯಲ್ಲಿ ನಾವು ರಾಮನ ವನವಾಸದ ಕ್ಷಣಗಳನ್ನು ಪುನರುಜ್ಜೀವನಗೊಳಿಸುತ್ತೇವೆ. ರಾಮಘಾಟ್, ಜಾನಕಿ ಕುಂಡ ಮತ್ತು ರಾಮ, ಸೀತೆ ಮತ್ತು ಲಕ್ಷ್ಮಣರು ತಂಗಿದ್ದ ಆಶ್ರಮಗಳು ರಾಮಾಯಣ ಮಹಾಕಾವ್ಯಕ್ಕೆ ಜೀವ ತುಂಬುತ್ತವೆ. ತಮಿಳುನಾಡಿನಲ್ಲಿ ಏರಿ ಕಥಾ ರಾಮರ್ ದೇವಾಲಯವು 1600 ವರ್ಷಗಳ ಇತಿಹಾಸದೊಂದಿಗೆ ಎತ್ತರವಾಗಿ ನಿಂತಿದೆ. ಪಲ್ಲವ ಯುಗದ ಅದ್ಭುತವಾಗಿದ್ದು ಇದು ರಾಮಭಕ್ತರಿಗೆ ಸ್ಫೂರ್ತಿ ನೀಡುತ್ತಲೇ ಇದೆ. ಆಂಧ್ರಪ್ರದೇಶದ ಒಂಟಿಮಿಟ್ಟಾದಲ್ಲಿ ಕೋದಂಡರಾಮ ದೇವಾಲಯವು ವಿಜಯನಗರದ ವೈಭವವನ್ನು ಪ್ರದರ್ಶಿಸುತ್ತದೆ. ರಾಮನು ತನ್ನ ಬಿಲ್ಲು ಹಿಡಿದು ಆಜ್ಞೆಯ ನಿಲುವಿನಲ್ಲಿ ನಿಂತಿದ್ದಾನೆ. ಕಿತ್ತಾಳೆ ಪಗೋಡ ಎಂದು ಕರೆಯಲ್ಪಡುವ ಕೇರಳದ ತಿರುವಂಗಾಡ್ ಶ್ರೀ ರಾಮಸ್ವಾಮಿ ದೇವಾಲಯವು ಈ ಪ್ರದೇಶದ 5 ದೊಡ್ಡ ರಾಮ ದೇವಾಲಯಗಳಲ್ಲಿ ಒಂದಾಗಿದೆ. ಪೂರ್ವ ಮತ್ತು ಉತ್ತರದ ದಂತಕತೆಗಳು. ಒಡಿಶಾದಲ್ಲಿ ಭುವನೇಶ್ವರದ ರಾಮ ಮಂದಿರವು ರಾಮನ ದೈವಿಕ ಕಥೆಯನ್ನು ನಿರೂಪಿಸುವ ಸಂಕೀರ್ಣವಾಗಿ ಕೆತ್ತಲಾದ ಗೋಡೆಗಳಿಂದ ಮಂತ್ರಮುಗ್ಧಗೊಳಿಸುತ್ತದೆ. ಅಮೃತಸರದ ಬಳಿ ರಾಮತೀರ್ಥ ದೇವಾಲಯವು ಇಶಿ ವಾಲ್ಮೀಕಿ ಸೀತೆಗೆ ಆಶ್ರಯ ನೀಡಿದ ಸ್ಥಳವನ್ನು ಸೂಚಿಸುತ್ತದೆ ಮತ್ತು ಲವ ಮತ್ತು ಕುಶ ಜನಿಸಿದ ಸ್ಥಳವಾಗಿದೆ. ತಮಿಳುನಾಡಿನ ಕುಂಬಕೋಣಂನಲ್ಲಿರುವ ರಾಮಸ್ವಾಮಿ ದೇವಾಲಯವು ರಾಮ ಮತ್ತು ಅವನ ಸಹೋದರರನ್ನು ಏಕತೆಯಲ್ಲಿ ಅದ್ಭುತವಾಗಿ ಚಿತ್ರಿಸುತ್ತದೆ. ಅಪರೂಪದ ಮತ್ತು ದೈವಿಕ ದರ್ಶನ, ಸ್ಮಾರಕ ಕನಸು ಮತ್ತು ಅಂತಿಮವಾಗಿ ನಾವು ಬಿಹಾರದ ಕೇಸಾರಿಯಾದಲ್ಲಿರುವ ವಿರಾಟ್ ರಾಮಾಯಣ ಮಂದಿರವನ್ನು ಎದುರು ನೋಡುತ್ತಿದ್ದೇವೆ. ಈ ಯೋಜನೆಯು ವಿಶ್ವದ ಅತಿದೊಡ್ಡ ಧಾರ್ಮಿಕ ಸ್ಮಾರಕವಾಗಲಿದೆ. ಇದು ಅಂಕೋರ್ ವಾಟ್ಗಿಂತಲೂ ದೊಡ್ಡದಾಗಿದೆ. ನೀವು ರಾಮನ ದೈವಿಕ ಪರಂಪರೆಗೆ ಇನ್ನಷ್ಟು ಆಳವಾಗಿ ಧುಮುಕಲು ಉತ್ಸುಕರಾಗಿದ್ದಲ್ಲಿ ನನ್ನ ವಿವರವಾದ ಬ್ಲಾಗ್ಗಳು ಮತ್ತು ವಿಡಿಯೋಗಳನ್ನು ಅನ್ವೇಷಿಸಲು ನಾನು ನಿಮ್ಮನ್ನು ಆಹ್ವಾನಿಸುತ್ತೇನೆ. ವೆಬ್ ಲಿಂಕ್ಗಳು ವಿವರಣೆಯಲ್ಲಿವೆ.